Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈ ವ್ಲಾಗ್ ಬಂದು ದಸರಾ ಹಬ್ಬದ ವ್ಲಾಗು. 2 ದಿನದ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಒಂದು ಆಯುಧ ಪೂಜೆ ದಿನದ್ದು, ಇನ್ನೊಂದು ದಸರಾ ಹಬ್ಬದ್ದು. 2 ದಿನದ್ದು ಕೂಡ ಇಲ್ಲಿ ವ್ಲಾಗ್ನ ಶೇರ್ ಮಾಡಿದ್ದೀನಿ. ಎಲ್ರಿಗೂ ಕೂಡ ಒನ್ಸ್ ಅಗೇನ್ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಇವತ್ತು ಆಯುಧ ಪೂಜೆ ಇರೋದ್ರಿಂದ ಫಸ್ಟು ಗಾಡಿಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಮನೇಲಿ ಪೂಜೆ ಆಯಿತು. ಪೂಜೆ ಮುಗಿದ ಮೇಲೆ ಗಾಡಿಗಳಿಗೆ ಪೂಜೆ ಮಾಡ್ತಾ ಇದ್ದಾರೆ. ಗಾಡಿಗಳು ಅಂದರೆ ನಮ್ಮ ಮನೇಲಿ ಏನು ತುಂಬ ಗಾಡಿಗಳಿಲ್ಲ, ಇರೋದು ಒಂದು ಸ್ಕೂಟಿ, ಹಾಗೆ ನನ್ನ ಮಗನ ಒಂದು ಸೈಕಲ್, ಇವೆರಡೇ ಇರೋದು. ಸೊ ಇವೆರಡಕ್ಕೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ನಾವು ಅಮಾವಾಸ್ಯೆಗೂ ಕೂಡ ಇದೇ ರೀತಿ ಪೂಜೆ ಮಾಡ್ತೀವಿ. ಆದರೆ ಇವಾಗ ಆಯುಧ ಪೂಜೆ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಅದಕ್ಕೆ ಪೂಜೆ ಅನ್ನೋದು ನಡೆಯುತ್ತೆ. ಅಂದರೆ ವಿಭೂತಿ ಗಂಧ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಹಾಗೆ ನಿಂಬೆಹಣ್ಣು ಹೊಸ್ದಾಗಿ ಕಟ್ಟೋದು, ಆಮೇಲೆ ನಿಂಬೆಹಣ್ಣು ಅಮಾವಾಸ್ಯೆಗೂ ಕೂಡ ನಿಂಬೆಹಣ್ಣನ್ನು ತುಳಿಸ್ತೀವಿ. ಅದರಿಂದ ಏನಾಗುತ್ತೆ ಅಂದರೆ ಅದರಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಹಾಗೆ ಯಾವಾಗಲೂ ಕೂಡ ಸೇಫಾಗಿರೋ ಥರ ಅದು ನೋಡ್ಕೊಳುತ್ತೆ ಅನ್ನೋದೊಂದು ನಂಬಿಕೆ. ಮತ್ತು ಕೆಟ್ಟ ದೃಷ್ಟಿಗಳು, ಕೆಟ್ಟ ಕಣ್ಣುಗಳೆಲ್ಲ ಹೋಗುತ್ತೆ ಅನ್ನೋದು. ಹಾಗಾಗಿ ಆ ಥರ ಒಂದು ಮಾಡ್ತೀವಿ. ಮತ್ತು ಯಾರಾದರೂ ಆ ಥರ ಮಾಡ್ತಾಯಿಲ್ಲ ಅಂದರೆ ದಯವಿಟ್ಟು ಅದನ್ನು ಮಾಡಿ. ಯಾಕಂದರೆ ನಾವು ಗಾಡಿನ ತುಂಬ ಉಪಯೋಗಿಸ್ತಾ ಇರ್ತೀವಿ. ಒಂದು ಅಂಗಡಿಗೆ ಹೋಗ್ಬೇಕಂದ್ರೂ, ಒಂದು ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೂ, ಇಲ್ಲ ಲಾಂಗ್ ಜರ್ನಿಗಾದ್ರೂ ಕೂಡ ಇವಾಗ ಎಲ್ಲರೂ ಆಲ್ಮೋಸ್ಟ್ ಗಾಡಿಗಳ ಮೇಲೇ ಹೋಗೋದು. ಹಾಗಾಗಿ ಯಾವುದೇ ಗಾಡಿ ಇದ್ದರೂ ಕೂಡ ಮನೆಯಲ್ಲಿ ಅದಕ್ಕೆ ಒಂದು ಅಮಾವಾಸ್ಯೆ ಟೈಮಲ್ಲಿ ಅದೆಲ್ಲ ನೀಟಾಗಿ ಒರೆಸ್ಕೊಂಡು ಗಾಡಿನ ಅದಕ್ಕೆ ಪೂಜೆನ ಮಾಡಿಕೊಂಡು ಮತ್ತು ನಿಂಬೆಹಣ್ಣನ್ನೆಲ್ಲ ಇಟ್ಬಿಟ್ಟು ಅದನ್ನು ಅದ್ರ ಮೇಲೆ ಹತ್ಸೋದಾಗಿರ್ಬೋದು, ಈ ಥರ ಮಾಡ್ಕೊತ ಬನ್ನಿ. ಆವಾಗ ಅದರಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗ್ತಾ ಬರುತ್ತೆ. ಮತ್ತು ನೆಗೆಟಿವ್ ಏನು ಕಣ್ಣಿನ ದೃಷ್ಟಿ ಎಲ್ಲ ಇರುತ್ತಲ್ವ ಗಾಡಿ ಮೇಲೆ ನೋಡಿ, ಇವಾಗ ಏನಂತೀವಿ, ಕಣ್ಣಿಗೆ ಕಲ್ಲೇ ಕರಗುತ್ತೆ ಅಂತ ಹೇಳ್ತಾರಲ್ಲ, ನಮ್ಮ ಭಾಷೆಯಲ್ಲಿ ಹೇಳೋ ಅಂಥದ್ದು, ಆಡು ಭಾಷೆಯಲ್ಲಿ ಜನರ ಕಣ್ಣುಗಳಿಗೆ ಕಲ್ಲೇ ಕರಗುತ್ತೆ ಅನ್ನೋದೊಂದು. ಹಾಗಾಗಿ ಆ ಥರ ಕಣ್ಣುಗಳು ಕೂಡ ಇರ್ತವು. ನರದೃಷ್ಟಿ ಅಂತ ಕೂಡ ಹೇಳ್ತಾರೆ. ಕೆಲವೊಬ್ರು ನಂಬ್ತಾರೆ, ಕೆಲವೊಬ್ರು ನಂಬಲ್ಲ. ಬಟ್ ನಂಬುವಂಥವ್ರು ದಯವಿಟ್ಟು ಆ ಥರ ಮಾಡಿ. ಯಾಕಂದರೆ ನಾವು ಮೇನ್ ಇವಾಗ ಗಾಡಿ ಓಡಿಸೋವಂಥವ್ರು ಸೇಫಾಗಿದ್ದರೆ ಸೊ ಎಲ್ಲರೂ ಕೂಡ ಸೇಫಾಗಿರ್ತಾರೆ. ಆಮೇಲೆ ಮನೇಲಿ ಹೆಂಡತಿ ಮಕ್ಕಳು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ ಗಂಡಂದ್ರಿಗೋಸ್ಕರ. ಇವಾಗ ಗಾಡಿ ತೊಗೊಂಡು ಹೊರಗಡೆ ಹೋಗ್ತಾ ಇದ್ದಾರೆ ಅಂದರೆ ಅವ್ರು ಬರೋವರೆಗೂ ಕೂಡ ಮನೇಲಿರುವಂಥವ್ರು ಜೀವನ ಕೈಯಲ್ಲಿ ಇಟ್ಕೊಂಡು ಕಾಯ್ತಾ ಇರ್ತಾರೆ. ಯಾಕಂದರೆ ಟಿವಿಲೆಲ್ಲ ನೋಡ್ತಾ ಇರ್ತೀವಿ, ಫೋನಲ್ಲೆಲ್ಲ ನೋಡ್ತಾ ಇರ್ತೀವಿ, ಏನೇನೋ ಇನ್ಸಿಡೆಂಟ್ಸ್ ಎಲ್ಲ ಆಗ್ತಾ ಇರ್ತವೆ. ಹಾಗಾಗಿ ಆ ಥರ ಎಲ್ಲ ಆಗೋದು ಬೇಡಪ್ಪ ಯಾರಿಗೂ ಕೂಡ. ಬಟ್ ಆ ಥರ ಆಗಬಾರ್ದು ಅಂತಲೇ ಈ ಥರ ಒಂದು ದೃಷ್ಟಿಯೆಲ್ಲ ತೆಗಿತಾರೆ. ಕೆಲವೊಂದು ಸಲ ಕುಂಬಳಕಾಯಿ ಎಲ್ಲ ಕೂಡ ಹೊಡಿತಾರೆ. ಆದರೆ ನಾವು ಯಾವತ್ತೂ ಕೂಡ ಕುಂಬಳಕಾಯಿ ಹೊಡೆದಿಲ್ಲ. ಹಾಗಾಗಿ ನಾನು ಕುಂಬಳಕಾಯಿ ನಾವು ಏನು ಇದು ಮಾಡೋಕ್ಕೆ ಹೋಗಲಿಲ್ಲ. ವಿಡಿಯೋ ಸರಿಗೆ ಬಂದಿಲ್ಲ ಅಂದರೆ ಯಾರು ಏನು ಅನ್ಕೋಬೇಡಿ. ಯಾಕೆ ಗೊತ್ತಾ, ಇದು ಈ ವಿಡಿಯೋ ಮಾಡಿರೋದು ನನ್ನ ಮಗಳು. ಅವ್ರ ಪಪ್ಪ ಪೂಜೆ ಮಾಡ್ತಾಯಿದ್ರಲ್ವ, ಸೊ ಅವಾಗ ಅವಳು ನಿಂತ್ಕೊಂಡು ವಿಡಿಯೋ ಮಾಡಿದ್ದಾಳೆ. ಹೇಗೆ ಮಾಡಿದಳು ಏನು ಅನ್ನೋದು ಸ್ವಲ್ಪ ಡೌಟ್ ಇತ್ತು. ಅವಳಿಗೆ ಬಂದಷ್ಟು ಮಾಡಿದ್ದಾಳೆ.
ಅವ್ರ ಪಪ್ಪ ಹೇಳ್ಕೊಡ್ತಾಯಿದ್ರು, ಇಲ್ಲಿ ನಿಂತ್ಕೊಂಡು ಮಾಡು, ಅಲ್ಲಿ ನಿಂತ್ಕೊಂಡು ಮಾಡು ವೀಡಿಯೋನ ಅಂತ ಹೇಳಿ. ಹಾಗಾಗಿ ಈ ವರ್ಷ ಎಲ್ಲ ಪೂಜೆನೂ ಕೂಡ ನಮ್ಮ ಮನೆಯವರೇ ಮಾಡಿದರು. ಹೇಳ್ತೀವಲ್ವ, ಸ್ವಲ್ಪ ಹೆಣ್ಮಕ್ಳು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಅದರಲ್ಲೂ ಕೂಡ ಇಂಥ ಹಬ್ಬ ಹರಿದಿನದಲ್ಲಿ ಆ ಥರ ಪ್ರಾಬ್ಲಮ್ ಆಗಿಬಿಟ್ರೆ ಎಷ್ಟೊಂದು ಮನೇಲಿ ತಾಪತ್ರಯ ಅಂತಂದು. ಅದೇ ರೀತಿ ನನಗೂ ಕೂಡ ಪ್ರಾಬ್ಲಮ್ ಆಯಿತು. ಹಾಗಾಗಿ ಇವಾಗ ನಮ್ಮ ಮನೆಯವರೇ ಎಲ್ಲದಕ್ಕೂ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ನನ್ನ ಮಗನ ಸೈಕಲ್ಗೂ ಕೂಡ ನಿಂಬೆಹಣ್ಣನ್ನು ಕಟ್ತಾ ಇದ್ದಾರೆ. ನನ್ನ ಮಗ ಏನಂದರೆ, ನನಗೂ ಕಟ್ಟು ಪಪ್ಪ ಸೈಕಲ್ಗೆ ನಿಂಬೆಹಣ್ಣು ಹಸಿಮೆಣ್ಸಿನ್ಕಾಯಿ ಎಲ್ಲ ಏರಿಸ್ಬಿಟ್ಟು ಅಂತಂದು. ಹಾಗಾಗಿ ಇವಾಗ ಅದನ್ನು ಕಟ್ತಾ ಇದ್ದಾರೆ. ಅವ್ರ ಗಾಡಿಗೂ ಕೂಡ ಕಟ್ಕೊಂಡು ಮತ್ತು ಇವನ ಸೈಕಲ್ಗೂ ಕೂಡ ಕಟ್ಬಿಟ್ಟು ಅದಕ್ಕೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಏನಂದರೆ ಇರೋದು ಯಾವುದೇ ಗಾಡಿ ಆಗಿರ್ಬೋದು, ಒಂದು ಸಣ್ಣ ಸೈಕಲಾದರೂ ಆಗಿರ್ಬೋದು, ಅದಕ್ಕೆ ನಾವು ಪೂಜೆನ ಈ ಆಯುಧ ಪೂಜೆ ಟೈಮಲ್ಲಿ ಮಿಸ್ ಮಾಡದೆ ಮಾಡಬೇಕು. ಮತ್ತು ನಮ್ಮ ಮನೇಲೆಲ್ಲ ಉಪಯೋಗಿಸುವಂಥ ಕುಡುಗೋಲಾಗಿರ್ಬೋದು ಅಥವಾ ಮಣಿ ಇರುತ್ತಲ್ಲ, ಕೊಬ್ಬರಿ ತುರಿಯೋಂಥ ಮಣಿ ಆಗಿರ್ಬೋದು, ಚಾಕು ಆಗಿರ್ಬೋದು, ಎಲ್ಲದನ್ನು ಕೂಡ ಇಟ್ಬಿಟ್ಟು ನಾವು ಪೂಜೆ ಮಾಡ್ತೀವಿ. ಅಕಸ್ಮಾತ್ ಮನೇಲಿ ಏನಾದರೂ ಮಿಷಿನ್, ಹೊಲಿಗೆ ಮಿಷಿನ್ ಇದ್ದರೆ, ಆಮೇಲೆ ಏನಾದರೂ ಒಂದು ಬಿಸ್ನೆಸ್ ಮಾಡ್ತಾಯಿದ್ರೆ ಆ ಬಿಸ್ನೆಸ್ಸಿಗೆ ಉಪಯೋಗಿಸುವಂಥ ಐಟಮ್ಸ್ನೆಲ್ಲ ಇಟ್ಬಿಟ್ಟು ಪೂಜೆನ ಮಾಡ್ತೀವಿ. ದಸರಾ ಟೈಮಲ್ಲಿ ಮೈಸೂರಲ್ಲಿದ್ದರೆ ಎಷ್ಟು ಚೆಂದ ಅಲ್ವಾ, ಮೈಸೂರಲ್ಲಿ ಇರೋರೇ ಪುಣ್ಯವಂತರು ಅಂತ ಹೇಳ್ಬೋದು. ಯಾಕಂದರೆ ದಸರಾ ಉತ್ಸವ ನೋಡೋದು, ಅಂಬಾರಿನ ನೋಡೋದು, ಚಾಮುಂಡೇಶ್ವರಿ ದರ್ಶನ ಮಾಡೋದು ತುಂಬಾ ಒಂಥರ ಮೈ ಜುಮ್ ಅನಿಸುತ್ತೆ ನನಗೆ ಅದೆಲ್ಲ ನೆನೆಸ್ಕೊಂಡ್ರೆ. ಒಂದು ಸಲ ಅಷ್ಟೇ ನಾನು ಚಾಮುಂಡೇಶ್ವರಿ ಬೆಟ್ಟಕ್ಕೆ ದರ್ಶನ ಕೊಟ್ಟಿದ್ದು, ದರ್ಶನ ಮಾಡಿದ್ದು ದೇವ್ರನ್ನ. ಯಾವಾಗಂದರೆ ನಾನು 7ನೇ ಕ್ಲಾಸಲ್ಲಿ ಏನೋ ಇದ್ದೆ. ಸೊ ಆವಾಗ ಹೋಗಿದ್ದು ನಾವೆಲ್ಲ. ಅದಾದಮೇಲೆ ಹೋಗೇ ಇಲ್ಲ, ತುಂಬ ವರ್ಷ ಆಯ್ತು ಅಂತಲೇ ಹೇಳ್ಬೋದು. ಹೋಗಬೇಕಂತ ಆಸೆ ಇದೆ, ಬಟ್ ನೋಡಬೇಕು, ಎಲ್ಲದಕ್ಕೂ ಕೂಡ ಆಸೆ ಇರುತ್ತೆ, ಅದು ಈಡೇರಬೇಕಂದ್ರೆ ಅದಕ್ಕೆ ಅದರದ್ದೇ ಆದಂಥ ಟೈಮ್ ಬರಬೇಕು ಅಲ್ವಾ. ಸೊ ಆ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಫೈನಲಿ ನಮ್ಮ ಮನೆಯವ್ರು ಪೂಜೆ ಕೂಡ ಮಾಡಿದರು. ಏನಂದರೆ ಸಿಂಪಲ್ಲಾಗಿ, ಏನು ಅಷ್ಟೊಂದು ಗ್ರ್ಯಾಂಡಾಗಿ ಏನಲ್ಲ, ಒಂದು ಸಿಂಪಲ್ಲಾಗಿ ಪೂಜೆನ ಮಾಡಿ ಮುಗಿಸಿದ್ರು ಅವರು. ನಿನ್ನೆ ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ಎಲ್ಲರೂ ಕೂಡ ದಸರಾ ಹಬ್ಬದಲ್ಲಿ ಬ್ಯುಸಿ ಇರ್ತಾರೆ, ಮತ್ತು ನಾವು ಕೂಡ ದಸರಾ ಮೆರವಣಿಗೆಲೆಲ್ಲ ಹೋಗಿದ್ವಿ. ಹಾಗಾಗಿ ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದನ್ನು ಶೇರ್ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಶಾರ್ಟ್ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾತ್ರ ನಾನು ಶೇರ್ ಮಾಡ್ಕೊಂಡಿದ್ದೆ. ಅಕಸ್ಮಾತ್ ಆ ವಿಡಿಯೋ ನೋಡಲಿಲ್ಲ ಅಂದರೆ ಆ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಮತ್ತು ಯಾರಿಗಾದ್ರೂ ನೋಟಿಫಿಕೇಷನ್ ಬರ್ತಾ ಇದೆಯೋ ಇಲ್ಲೋ ಅಂತ ದಯವಿಟ್ಟು ಹೇಳಿ, ಯಾಕಂದರೆ ಕೆಲವೊಬ್ರಿಗೆ ನೋಟಿಫಿಕೇಷನ್ ಹೋಗ್ತಾ ಇಲ್ಲ. ನಾವು ವಿಡಿಯೋ ಹಾಕಿದ ತಕ್ಷಣವೇ ಕೆಲವೊಬ್ರಿಗೆ ನೋಟಿಫಿಕೇಷನ್ ಹೋಗುತ್ತೆ. ಹಾಗಾಗಿ ನೋಟಿಫಿಕೇಷನ್ ಯಾರಿಗಾದ್ರೂ ಹೋಗ್ತಾ ಇಲ್ಲ ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ. ಇದೇ ನೋಡಿ, ಈ ಥರ ಏನಂದರೆ ವರ್ಷಕ್ಕೆ ಒಂದು ಸಲನಾದರೂ ಈ ಥರ ಕಟ್ಟಬೇಕು. ಇಲ್ಲ ಅಮಾವಾಸ್ಯೆ ಅಮಾವಾಸ್ಯೆ ಕಟ್ಟಿದರೂ ಕೂಡ ತುಂಬಾ ಒಳ್ಳೆಯದು ಗಾಡಿಗೆ. ಒಂದು ನಿಂಬೆಹಣ್ಣು, ಒಂದು 5 ಹಸಿಮೆಣ್ಸಿನ್ಕಾಯನ್ನ ಈ ಥರ ಒಂದು ದಾರದಲ್ಲಿ ಏರಿಸ್ಬಿಟ್ಟು ಕಟ್ತಾರೆ. ಆಮೇಲೆ ಮಕ್ಕಳಿಗೆ ಅವತ್ತು ಬೇಗನೆ ಟಿಫನ್ ಏನು ಮಾಡಬೇಕಂತಲೇ ತಲೆ ಓಡಲಿಲ್ಲ, ಹಾಗಾಗಿ ನ್ಯೂಡಲ್ಸ್ ಕೇಳ್ತಾಯಿದ್ರು. ಮತ್ತು ನ್ಯೂಡಲ್ಸೇ ಮಾಡಿಕೊಟ್ರೆ ಆಯ್ತು ಅಂದ್ಬಿಟ್ಟು ನ್ಯೂಡಲ್ಸ್ನ ಮಾಡಿಕೊಟ್ಟೆ. ಸೊ ಅದು ಮಾಡಿಕೊಡ್ತಾ ಇದ್ದೀನಿ, ಇನ್ನೂ ಕೂಡ ರೆಡಿಯಾಗಿಲ್ಲ.
ಮಾಡಿಕೊಡ್ತಾಯಿದ್ದೀನಿ. ಅವರಿಗೆ ಇದು ಒಂದಿದ್ರೆ ಸಾಕು, ಮತ್ತೇನು ಬೇಡ. ಅಂದರೆ ನಾನು ಬೇಗ ಏನೂ ಮಾಡಿಕೊಡಲ್ಲ, ಇದನ್ನು ಮಾತ್ರ ಬೇಗ ಮಾಡಿಕೊಡಲ್ಲ. ಅವ್ರು ಎಷ್ಟೇ ಕೇಳಿದ್ರು ಕೂಡ ಏನೋ ಅವತ್ತು ಆಗಲ್ಲ ಅನ್ನೋ ಪಕ್ಷದಲ್ಲಿ, ಅಂದರೆ ಟಿಫನ್ ಸ್ವಲ್ಪ ಲೇಟ್ ಆಗ್ತಿದೆ ಅನ್ನೋ ಪಕ್ಷದಲ್ಲಿ ಮಾತ್ರ ಮಾಡೋದು, ಮತ್ತು ಪದೇ ಪದೇ ಮಾಡೋದಕ್ಕೆ ಹೋಗಲ್ಲ. ಯಾಕಂದರೆ ಈ ಥರದ್ದು ಮಕ್ಕಳಿಗೆ ಪದೇ ಪದೇ ಕೊಡಬಾರ್ದು ಅಂತಲೂ ಕೂಡ ಹೇಳ್ತಾರೆ, ಹಾಗಾಗಿ ಕೊಡೋದಕ್ಕೆ ಹೋಗೋದಿಲ್ಲ. ಯಾವಾಗಲೂ ಒಂದು ಸಲ ಕೊಡ್ತೀನಿ ಅಷ್ಟೇ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ದಸರಾ ಟೈಮಲ್ಲಿ ಯಾವ ರೇಂಜಿಗಿತ್ತು ಕ್ರೌಡ್ ಅಂದರೆ ನಿಜವಾಗ್ಲೂ ಕೂಡ ತುಂಬ ಕ್ರೌಡ್ ಇತ್ತು. ಹೋದ ಸಲಕ್ಕಿಂತ ಈ ಸಲ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅದರಲ್ಲಿ ಮತ್ತೆ DJ ಕೂಡ ಬಂದಿತ್ತು. ಹೋದ ಸಲ DJನ ಕೊಟ್ಟಿರಲಿಲ್ಲ. ಆ DJ ಬರೋವರೆಗೂ ಕೂಡ ಉತ್ಸವನ ಮುಂದಕ್ಕೆ ಹೋಗಿರಲಿಲ್ಲ. ಅದಾದಮೇಲೆ DJ ಬಂದಮೇಲೆ ಮತ್ತೆ ಫುಲ್ ಸ್ಟಾರ್ಟ್ ಆಯಿತು. ಸೊ ಇವಾಗ ಅದು ಆಗೋಕ್ಕಿಂತ ಮುಂಚೆನೇ DJನ ಕೊಟ್ಟರು. ಆಮೇಲೆ ಗಣೇಶನ ಹಬ್ಬಕ್ಕೂ ಕೂಡ ನಮ್ಮೂರಲ್ಲಿ DJನ ಅಲೋ ಮಾಡಿರಲಿಲ್ಲ, ಅದು ಒಂದು ಬೇಜಾರಿತ್ತು. ಅದರಲ್ಲಿ ದಸರಾ ಹಬ್ಬಕ್ಕೆ ಕೊಟ್ಟರಲ್ಲ, ಸೊ ಎಲ್ಲದನ್ನು ಸೇರಿಸ್ಬಿಟ್ಟು ಒಂದೇ ದಿನವೇ ಫುಲ್ ಕುಣಿದು ಕುಪ್ಪಳಿಸ್ಬಿಟ್ರು ಎಲ್ಲರೂ, ಸಣ್ಣವರಿಂದ ಹಿಡಿದು ದೊಡ್ಡೋರವರೆಗೂ ಕೂಡ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಬಿಸಿಲಿದ್ರೂ ಕೂಡ ಬಿಸಿಲು ಅನ್ನೋದು ನಮಗೆಲ್ಲೂ ಕಾಣಿಸ್ತಾ ಇಲ್ಲ, ಯಾಕಂದರೆ ಅಷ್ಟು ಜೋಶಲ್ಲಿ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಆ DJ ಸೌಂಡಿಗೆ ಯಪ್ಪ ಕಿವಿ ಕಿತ್ತೋಯ್ತೇನೋ ಅನ್ನೋ ರೇಂಜಿಗಿತ್ತು ಸೌಂಡು. ಆದರೆ ಸ್ವಲ್ಪ ಹುಷಾರಾಗಿರಬೇಕು, ಯಾಕಂದರೆ ಎದೆ ನೋವಿರೋಂಥವ್ರು ಆ ಸೌಂಡಿಗೆ ಒಂಥರ ಏನೋ ಒಂಥರ ಶೇಕ್ ಆಗ್ತಾ ಇರುತ್ತೆ. ಆಮೇಲೆ DJ ಹತ್ರ ನೀವು ಹೋಗ್ತಾ ಇದ್ದೀರ ಅಂದರೆ ಕಿವೀಲಿ ಮಾತ್ರ ಹತ್ತಿನ ಇಟ್ಕೊಂಡಿರಲೇಬೇಕು. ಹತ್ತಿ ಇಟ್ಕೊಂಡ್ರು ಕೂಡ ಅಷ್ಟೇ ಜೋರಾಗಿ ಕೇಳಿಸುತ್ತೆ, ಬಟ್ ಸ್ವಲ್ಪ ಎಲ್ಲೋ ಒಂದು ಸಾಸಿವೆ ಕಾಳಷ್ಟು ಕಡಿಮೆ ಅನಿಸುತ್ತೇನೋ ಅನ್ನೋ ಥರ ಅನಿಸುತ್ತೆ. ಸೊ ಹತ್ತಿನ ಇಟ್ಕೊಳೋದು ಬೆಟರು. ನಾನು, ನನ್ನ ಮಗಳು, ನನ್ನ ಮಗ 3 ಜನ ಬಂದ್ವಿ ನಾವು ಇಲ್ಲಿ ನೋಡೋದಕ್ಕೆ. ನಮ್ಮ ಮನೆಯವರು ಅವತ್ತು ಕೆಲ್ಸಕ್ಕೆ ಹೋಗಿದ್ದರು. ನಾನು ಬರ್ತೀನಿ ನೀವು ಹೋಗಿರಿ ಅಂತ ಅಂದರು. ಅಂದರೆ ಮನೆ ಹತ್ರನೇ ಇದು, ಅದಕ್ಕೋಸ್ಕರ ನಾನು 3 ಜನ ಬಂದು ಇಲ್ಲಿ ನಿಂತ್ಕೊಂಡಿದ್ವಿ. ಆಮೇಲೆ ನಮ್ಮ ಮನೆಯವರು ಕೂಡ ಬಂದು ನನ್ನ ಜೊತೆ ನಿಂತ್ಕೊಂಡ್ರು. ಇಲ್ಲಿ ನೋಡ್ತಾ ಇದ್ರಲ್ವ, ಫುಲ್ ಜೋಶಲ್ಲೆಲ್ಲ ಕುಣಿತಾ ಇದ್ದರು. DJ ಹತ್ರನೂ ಕೂಡ ಬಿಡ್ತಾಯಿಲ್ಲ, DJ ಅಲ್ಲಿ ಏನು ನಿಕ್ಕಿದಾರೋ ಅದ್ರ ಪಕ್ಕದಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆಲ್ಲ ಹೋಗ್ತಾಯಿದ್ರು. ಅಷ್ಟು ಕ್ರೇಜ್ ಇತ್ತು ಅನ್ಬೋದು. ಆಮೇಲೆ ಇದಿಷ್ಟೇನಾ ಅನ್ನೋ ಥರ ಅನ್ಸ್ಬೋದು ನಿಮಗೆ, ಬಟ್ ಏನು ಗೊತ್ತಾ, ಸಂಜೆ ಆಗ್ತಾ ಆಗ್ತಾ ಆಸ್ಬಾವಿ ಸರ್ಕಲ್ ಅಂತ ಇದೆ ನಮ್ಮೂರಲ್ಲಿ. ಸೊ ಆಸ್ಬಾವಿ ಸರ್ಕಲಲ್ಲಿ ಫುಲ್ ಕ್ರೌಡೋ ಕ್ರೌಡು. ಸೊ ನಾನು ಶಾರ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ ಯಾವ ರೇಂಜಿಗಿದೆ ಕ್ರೌಡ್ ಅಂತ ಹೇಳ್ಬಿಟ್ಟು. ಸಖತ್ತಾಗಿತ್ತು. ಹೋದ ಸಲ ಏನಿತ್ತು ಕ್ರೌಡು ಅದಕ್ಕೂ ಡಬ್ಬಲ್ ಇತ್ತಂತಲೇ ಹೇಳ್ಬೋದು. ಚೆನ್ನಾಗಿತ್ತು. ಬಟ್ ಅಲ್ಲೆಲ್ಲ ಹೆಣ್ಮಕ್ಳು ಹೋಗೋದಕ್ಕಾಗಲ್ಲ, ಯಾಕಂದರೆ ತುಂಬ ಜನ ಗಂಡು ಮಕ್ಳು ಇರ್ತಾರೆ, ತುಂಬ ಕ್ರೌಡ್ ಇರುತ್ತೆ. ಆಮೇಲೆ ಪುಟ್ಟ ಪುಟ್ಟ ಮಕ್ಕಳನ್ನೆಲ್ಲ ಆ ಥರ ಕ್ರೌಡ್ ಇರೋವಂಥ ಪ್ಲೇಸಿಗೆ ಕರ್ಕೊಂಡು ಹೋಗುವಂಥದ್ದು ಅಲ್ವೇ ಅಲ್ಲ. ಹಾಗಾಗಿ ನಾವೇನು ಮನೆ ಹತ್ರನೇ ಈ ಥರ ಮೆರವಣಿಗೆ ಹೋಗುತ್ತಲ್ವ ಆ ಟೈಮಲ್ಲಿ ಅಷ್ಟೇ. ಅಂದರೆ ಇದು ಸಣ್ಣ ಮೆರವಣಿಗೆ ಅನ್ಬೋದು, ಇದು ಇನ್ನೂ ಕೂಡ ಚಿಕ್ಕ ಮೆರವಣಿಗೆ. ಇದಕ್ಕೂ ಕೂಡ ಡಬಲ್ ತ್ರಿಬ್ಬಲ್ ಅಷ್ಟು ಕ್ರೌಡು ಸಂಜೆ ಅನ್ನೋದು ಸೇರುತ್ತೆ. ಸೊ ಇಲ್ಲಿಂದ ಹೊರಟು ಎಲ್ಲ ಏರಿಯಾಗಳೆಲ್ಲ ಸುತ್ತಾಡಿಕೊಂಡು ಆಮೇಲೆ ಮೇನ್ ಪಾಯಿಂಟ್ ಎಲ್ಲಿರುತ್ತೋ ಸೊ ಅಲ್ಲೋಗಿ ಎಲ್ಲರೂ ಕೂಡ ಸೇರ್ತಾರೆ ಆ ಥರ. ಮತ್ತು DJ sound ಕೇಳಿಸೋಣ ಅಂದರೆ ತುಂಬ ಸೌಂಡಿತ್ತು, ಹಾಗಾಗಿ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ, ಇಲ್ಲ ಅಂದರೆ ಕಾಪಿರೈಟ್ ಬರುತ್ತೆ, ಆ ರೇಂಜಿಗೆ ಸೌಂಡ್ ಇತ್ತು. ಮತ್ತು ಆ ಮ್ಯೂಸಿಕ್ಕೆಲ್ಲ ನಾವು ಕೇಳಿಸೋಂಗೂ ಕೂಡ ಇಲ್ಲ. ಯೂಟ್ಯೂಬಲ್ಲಿ ನಾವು ಏನು ಬೇಕಾದ್ರೆ ಮ್ಯೂಸಿಕ್ನ ಆ್ಯಡ್ ಮಾಡ್ಬೋದು. ನಮಗೆ ಏನು ಇವಾಗ ಡೈರೆಕ್ಟಾಗಿ ವಾಯ್ಸ್ ಕೊಡಬೇಕಾದ್ರೆ ಏನಾದರೂ ಮ್ಯೂಸಿಕ್ ಕೇಳಿಸ್ತಂದರೆ ಅದಕ್ಕೂ ಕೂಡ ಕಾಪಿರೈಟ್ ಬರುತ್ತೆ. ಹಾಗಾಗಿ ಕಾಪಿರೈಟ್ ಬಂದರೆ ಸುಮ್ಮನೆ ಚಾನಲಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ. ಕೆಲವೊಂದು ಸಲ ಆ ತಪ್ಪು ಕೂಡ ಮಾಡಿದ್ದೀನಿ, ಮೊದಲೆಲ್ಲ ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಮ್ಯೂಸಿಕ್ಕೆಲ್ಲ ಹಾಕ್ಬಿಟ್ಟು. ಸೊ ಅದೆಲ್ಲ ಗೊತ್ತಾದ ಮೇಲೆ ಅದನ್ನು ಸ್ಟಾಪ್ ಮಾಡಿದ್ದು. ಮತ್ತು ನಾರ್ಮಲಾಗೆ ವಾಯ್ಸ್ ಕೊಡ್ತಾ ಹೋಗ್ತೀನಿ. ಮತ್ತು ಇಲ್ಲಿ ನೋಡ್ತಾ ಇದ್ರಲ್ವ, ಇದು ಮೇನು ನಮ್ಮ ಸರ್ಕಲ್ನಿಂದ ಮುಂದ್ಗಡೆ ಹೋಗ್ತಾ ಇದ್ದಾರೆ. ಏನು ಜನ ಅಂತೀರ, ಸಖತ್ ಜನನೋ ಜನ. ಆ ಜನ ನೋಡೋದಕ್ಕೇ ಬರಬೇಕಂತ ಅನಿಸುತ್ತೆ. ಎಲ್ಲರೂ ಕೂಡ ಕಿವಿಯಲ್ಲಿ ಕೈ ಇಟ್ಕೊಂಡೇ ಹೋಗ್ತಾ ಇದ್ದಾರೆ. ಅಷ್ಟು ಕ್ರೌಡು, ಸಾರಿ ಅಷ್ಟೊಂದು ಸೌಂಡು. ಮತ್ತು ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿರೋವಂಥವ್ರು ಎಲ್ಲರೂ ಕೂಡ ಬಂದುಬಿಟ್ಟು ವೀಡಿಯೋನೆಲ್ಲ ಶೂಟ್ ಮಾಡಿಕೊಂಡ್ರು. ಕೆಲವೊಬ್ಬರು ಸಿಕ್ಕಿದ್ರು, ನೋಡಿದ್ವಿ, ಮಾತಾಡ್ಸಿದ್ವಿ. ಅದನ್ನೇನು ನಾವು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಫಸ್ಟ್ ಟೈಮ್ ಸಿಕ್ಕಿದ್ದು ಮತ್ತು ಮಾತಾಡ್ಸೋದೆಲ್ಲ ಇರುತ್ತಲ್ವ. ಸೊ ಹಾಗಾಗಿ ಅದೇನು ಮಾಡೋದಕ್ಕೆ ಹೋಗಲಿಲ್ಲ, ಮಾಡಬೇಕಿತ್ತು ಬಟ್ ಮಾಡೋದಕ್ಕಾಗಲಿಲ್ಲ. ಅದರಲ್ಲಿ ಏನಂದರೆ ಮಕ್ಕಳನ್ನೂ ಕೂಡ ಕರ್ಕೊಂಡೋಗಿದ್ರಿಂದ ಮಕ್ಕಳ ಕಡೆ ನೋಡ್ಕೊಳೋದು ಸ್ವಲ್ಪ ಗಮನ ಅನ್ನೋದಾಯಿತು. ಯಾಕಂದರೆ ಇಷ್ಟೊಂದು ಜನ ಇದ್ದಾರೆ, ಮಕ್ಕಳು ಬೇರೆ ಇರ್ತಾರಲ್ಲ, ಇಬ್ಬರು ಮಕ್ಕಳನ್ನೂ ಕೂಡ ಕರ್ಕೊಂಡೋಗಿದ್ದೆ ನಾನೊಬ್ಬಳೇ. ಇನ್ನೂ ಕೂಡ ನಮ್ಮ ಮನೆಯವ್ರು ಬಂದಿರಲಿಲ್ಲ. ನಾವು ಹೋಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಅವ್ರು ಬಂದಿದ್ದು. ಸೊ ಅಲ್ಲಿವರೆಗೂ ಕೂಡ ಅವ್ರು ನೋಡ್ಕೊಳೋದ್ರಲ್ಲಿ ಸ್ವಲ್ಪ ಮತ್ತೆ ವೀಡಿಯೋ ಕೂಡ ಮಾಡ್ಕೊಳೋದ್ರಲ್ಲಿ ಇದ್ನಲ್ಲ, ಹಾಗಾಗಿ ನಾನು ಜಾಸ್ತಿ ಏನು ಇದು ಮಾಡೋದಕ್ಕೆ ಹೋಗಲಿಲ್ಲ. ಎಷ್ಟಾಗುತ್ತೋ ಅಷ್ಟನ್ನು ವೀಡಿಯೋ ಶೂಟ್ ಮಾಡ್ಕೊಂಡೆ. ಆಮೇಲೆ ಇಲ್ಲಿ ನೋಡ್ತಾ ಇದ್ರಲ್ವ, ಮೆರವಣಿಗೆ ಸ್ಟಾರ್ಟ್ ಆಯಿತು, DJ ಮುಂದೋಯ್ತು, ಒಂದೊಂದೇ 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 ಮುಂದೋಗ್ತಾ ಇದೆ. ಪ್ರತಿ ವರ್ಷವೂ ಕೂಡ ವರ್ಷದಿಂದ ವರ್ಷಕ್ಕೆ ಕ್ರೌಡ್ ಜಾಸ್ತಿ ಆಗ್ತಿದೆ, ಕ್ರೇಜ್ ಜಾಸ್ತಿ ಆಗ್ತಿದೆ ಅನ್ಬೋದು. ಆ ರೇಂಜಿಗಿತ್ತು. ದಸರಾ ಯಾವಾಗ ಬರುತ್ತೋ ಅಂತ ಹೇಳಿ ವೇಟ್ ಮಾಡ್ತಾ ಇರಬೇಕು, ಆ ಥರ ಇರುತ್ತೆ ಇದು. ಮತ್ತು ಇಲ್ಲಿ ನೋಡ್ತಾ ಇದ್ರಲ್ಲ ಫ್ಲ್ಯಾಗು, ಶ್ರೀರಾಮನ ಒಂದು ಫ್ಲ್ಯಾಗು ಎಲ್ಲ ಕೂಡ ಎಲ್ಲಿ ನೋಡಿದ್ರು ರಾಮ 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 ಜಪ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ಅದನ್ನ ಕೇಳೋದಕ್ಕೂ ಕೂಡ ಒಂಥರ ಖುಷಿ. ಸೊ ಆ ಟೈಮಲ್ಲಿ ಎಷ್ಟು ಚೆನ್ನಾಗಿ ಪಕ್ಷಿಗಳೆಲ್ಲ ಹಾರೋದು ಅಂದರೆ ಯಪ್ಪ, ನೋಡೋದಕ್ಕೊಂಥರ ಚೆನ್ನಾಗಿತ್ತು. ಹಾಗಾಗಿ ಸ್ವಲ್ಪ ಅದನ್ನು ಕೂಡ ಶೂಟ್ ಮಾಡ್ಕೊಂಡೆ. ನೋಡ್ತಾ ಇದ್ದೀರಲ್ಲ, ಎಲ್ಲೂ ಕೂಡ ಖಾಲಿ ಅನ್ನೋ ಪ್ಲೇಸೇ ಇಲ್ಲ. ಇಷ್ಟು ಕ್ರೌಡ್ ಇದೆ, ಇತ್ತಕ್ಕೂ ನಿಂತ್ಕೊಳೋಕ್ಕೂ ಜಾಗ ಇಲ್ಲದೆ ಇರೋಷ್ಟು ಕ್ರೌಡು ಸಂಜೆ ಸೇರ್ಕೊಳ್ಳುತ್ತೆ. ಆವಾಗ ದೊಡ್ಡ ಹಬ್ಬ ಅಂತ ಹೇಳ್ಬೋದು. ಇದನ್ನು ತುಂಬ ಜನ ವೇಟ್ ಮಾಡ್ತಾ ಇರ್ತಾರೆ. ಗಣಪತಿ ಹಬ್ಬ ನಾವು ಹೆಂಗೆ ವೇಟ್ ಮಾಡ್ತೀವೋ ಹಂಗೇ ದಸರಾ ಹಬ್ಬನ ನಾವು ವೇಟ್ ಮಾಡ್ತಾ ಇರ್ತೀವಿ ದಾವಣಗೆರೆಯಲ್ಲಿ. ಅದರಲ್ಲಿ ಮೇನ್ ಏನಂದರೆ ನಮ್ಮ ಒಂದು ಸರ್ಕಲ್ಲಿಂದನೇ ಈ ಮೆರವಣಿಗೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸೊ ಸ್ಟಾರ್ಟಾಗಿ ಎಂಡಿಂಗ್ ಆಗೋದು ಮತ್ತು ನಮ್ಮ ಮನೆಯವ್ರದ್ದು ಅಂಗಡಿ ಇದೆಯಲ್ಲ, ಸೊ ಅಲ್ಲಿ ಎಂಡಿಂಗ್ ಆಗುತ್ತೆ. ಸೊ ಎರಡೂ ಕೂಡ ಒಂದು ರೀತಿ ಚೆನ್ನಾಗಿರುತ್ತೆ ಆ ಟೈಮಲ್ಲಿ.
ಹಾಗಾಗಿ ಏನೇ ಕೆಲಸ ಇದ್ದರೂ, ಏನೇ ಹುಷಾರಿಲ್ಲ ಅಂದರೂ, ಅಥವಾ ಏನೇ ಟೈಮ್ ಅಲ್ಲಿ ಹೋಗೋದಕ್ಕಾಗಲ್ಲ ಅಂದರೂ ಕೂಡ ಅಲ್ಲಿ ಹೇಗಾದರೂ ಮಾಡಿ ಟೈಮ್ ಮಾಡ್ಕೊಂಡು ಹೋಗೇ ಹೋಗ್ತೀವಿ. ನಾನಂತೂ ಇಲ್ಲಂತೂ ಬಂದು ನೋಡೇ ನೋಡ್ತೀನಿ ಪ್ರತಿ ವರ್ಷವೂ ಹಂಗೇನೆ. ಮತ್ತು ನನ್ನ ಮಕ್ಕಳು ಕೂಡ ತುಂಬ ವೆಯ್ಟ್ ಮಾಡ್ತಾಯಿದ್ರು. DJ sound start ಆದ ತಕ್ಷಣ ಅಮ್ಮ ಸ್ಟಾರ್ಟ್ ಆಯಿತು ಬಾ ಹೋಗೋಣ, ಸೌಂಡ್ ಕೇಳಿಸ್ತಾ ಇದೆ ಅಂತಂದು. ಯಾಕಂದರೆ ಇಲ್ಲಿ DJ sound start ಮಾಡಿದರೆ ನಮ್ಮ ಮನೆ ಹತ್ರ ಕೇಳಿಸ್ತಾ ಇತ್ತು, ಆ ರೇಂಜಿಗೆ ಸೌಂಡ್ ಅದು. ಸೊ ಸ್ಟಾರ್ಟ್ ಆಗಿದೆ ಬಾ ಹೋಗೋಣ ಅಂತ ಹಠ ಮಾಡಿ ಮತ್ತೆ ಬೇಗ ಬೇಗ ರೆಡಿಯಾಗಿ ಬಂದ್ವಿ. ಆಮೇಲೆ ಇಲ್ಲಿ ಖುಷಿಗೆ ಎಲ್ಲರೂ ಕೂಡ ಅವರವರೇ ಸ್ವೀಟ್ಸ್ ಹಂಚೋದು, ಚಾಕ್ಲೇಟ್ಸ್ ಹಂಚೋದು, ಆಮೇಲೆ ಶ್ರೀರಾಮಂದು ಒಂದು ಇದಿರುತ್ತಲ್ವ, ಸೊ ಅದನ್ನು ಹಣೆ ಮೇಲೆ ಹಾಕ್ಸ್ಕೊಳೋದು, ಕೈ ಮೇಲೆ ಹಾಕ್ಸ್ಕೊಳೋದೆಲ್ಲ ಮಾಡಿದರು. ಸೊ ಅದೇ ರೀತಿ ನನ್ನ ಮಗನಿಗೂ ಕೂಡ ಹಾಕ್ಸ್ದೆ ನಾನು ರಾಮ ಅಂತಂದೇಳಿ. ಆಮೇಲೆ ಭ್ರಮರಂಗೂ ಕೂಡ ಹಾಕ್ಸ್ಕೊಂಡ್ಲು. ಎಲ್ಲರೂ ಅಲ್ಲಿ ನಿಂತ್ಕೊಂಡು ಅದನ್ನೆಲ್ಲ ನೋಡಿದ ತಕ್ಷಣವೇ ಹಾಕ್ಸ್ಕೋಬೇಕು ಹಾಕ್ಸ್ಕೋಬೇಕು ಅಂತಂದೇಳಿ ನೋಡಿ ಎಷ್ಟು ಜನ ನಿಂತ್ಕೊಂಡಿದ್ದಾರೆ, ಸಣ್ಣವರು ದೊಡ್ಡೋರು ಪ್ರತಿಯೊಬ್ಬರು ನಿಂತ್ಕೊಂಡಿದ್ದಾರೆ, ಎಲ್ಲರೂ ಹಾಕ್ಸ್ಕೊಳ್ತಾ ಇದ್ದರು. ಹಾಗೆಯೇ ನಾವು ಕೂಡ ಹಾಕ್ಸ್ಕೊಂಡು ಮತ್ತು ಅವರು ಕೂಡ ಎಷ್ಟೊಂದು ಖುಷಿಯಿಂದ ಹಾಕ್ತಾಯಿದ್ರು ಅಂದರೆ, ಇದನ್ನೆಲ್ಲ ನಾವು ಶ್ರೀಶೈಲದಲ್ಲಿ ಈ ಥರದ್ದೆಲ್ಲ ಹಾಕ್ಸ್ಕೋಬೇಕಂದ್ರೆ ಒಬ್ಬರಿಗೆ 10 ರೂಪಾಯಿ ಚಾರ್ಜಸ್ ಮಾಡ್ತಾರೆ. ಬಟ್ ಇಲ್ಲಿ ಏನು ಚಾರ್ಜಸ್ ಇಲ್ದಂಗೆ, ಏನು ತೊಗೊಂಡ್ದೇನೆ ಅವ್ರ ಖುಷೀಲೇ ಅವರು ದುಡ್ಡು ಖರ್ಚು ಮಾಡಿ ಅವರೇ ಎಲ್ರಿಗೂ ಕೂಡ ಹಾಕ್ತಾಯಿದ್ರು. ಅದು ಮೇನ್ ನೋಡಿ, ಯಾರಿಗೂ ಕರೆದ್ರೂ ಕೂಡ ಹೋಗಿ ಹಾಕ್ತಾಯಿದ್ರು. ಒಂದು ರೀತಿ ಏನೋ ಒಂದು ಹ್ಯಾಪಿನೆಸ್ ಅನಿಸುತ್ತೆ ಈ ಟೈಮಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಅದು ಮಾಡ್ತಾಯಿದ್ರು. ಮತ್ತು ಪೊಲೀಸ್ನವರು ಅಷ್ಟೇ ತುಂಬ ಜನ ಇದ್ದರು. ಅದರಲ್ಲಿ ಮೇನ್ ಏನಂದರೆ ನಮ್ಮ ಏರಿಯಾದಲ್ಲಿ ಅವಾಗವಾಗ ಒಂದು ಚಿಕ್ಕ ಪುಟ್ಟ ಗಲಾಟೆಗಳು ನಡೀತಾನೆ ಇರುತ್ತೆ. ಹಾಗಾಗಿ ಪೊಲೀಸ್ನವರು ಇನ್ನೂ ಕೂಡ ಕ್ರೌಡು ಜಾಸ್ತಿನೇ ಇತ್ತು ಈ ಸಲ. ಎಲ್ಲಿ ನೋಡಿದ್ರು ಕೂಡ ಪೊಲೀಸ್ನವರೇ ಕಾಣ್ತಾಯಿದ್ರು. ಸೊ ಆ ಥರ ಇತ್ತು. ಮತ್ತು ಪಾಪ ಅವರು ಕೂಡ ಎಷ್ಟಂತ ಕಂಟ್ರೋಲ್ ಮಾಡ್ತಾರಲ್ವ. ಸೊ ಇದು ಮೇನ್ ನೋಡಿ ಹಿಂದ್ಗಡೆ ನೋಡ್ತಾ ಇದ್ದಾರಲ್ವ, ಅಮ್ಮನವ್ರನ್ನೂ ಕೂಡ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಫೈನಲ್ ಆಗಿ ನಮ್ಮ ಏರಿಯಾದು ಇಷ್ಟು. ಮತ್ತು ಇನ್ನೂ ಕೂಡ ಮೆರವಣಿಗೆದಿತ್ತು, ಬಟ್ ನಾನು ಶೂಟ್ ಮಾಡೋದಕ್ಕಾಗಲಿಲ್ಲ. ಇಲ್ಲ ಅಂದಿದ್ದರೆ ಅದನ್ನು ಕೂಡ ಕವರ್ ಮಾಡ್ಬೋದಿತ್ತು. ಅದಾದಮೇಲೆ ಇದು ಮೇನ್ ಸಂಜೆ ಟೈಮಲ್ಲಿ ಸೇರುವಂಥ ಒಂದು ಪ್ಲೇಸು, ನಮ್ಮ ಮನೆಯವರು ಅಂಗಡಿ ಇದೆಯಲ್ಲ, ಸೊ ಅಲ್ಲಿ ಎಷ್ಟು ಕ್ರೌಡ್ ಇದೆ ನೋಡಿ, ಫುಲ್ಲು ತುಂಬ ಜನನೋ ಜನ ಇಲ್ಲಿ ಮಾತ್ರ ಅಷ್ಟು ಜನ ಇದ್ದರು. ನೋಡಿ ಎಷ್ಟು ಜನ ಇದ್ದಾರೆ. ಈ ಕ್ರೇಜು ಇನ್ನೂ ಮತ್ತೆ ನೋಡಬೇಕಂದ್ರೆ ನಾವು ಮುಂದಿನ ವರ್ಷದವರೆಗೂ ಕೂಡ ವೆಯ್ಟ್ ಮಾಡಬೇಕು. ಸೊ ಎಲ್ರಿಗೂ ಕೂಡ ಜೈ ಶ್ರೀರಾಮ್. ಸೊ ಎಲ್ರಿಗೂ ಕೂಡ bye, thank you for watching. ಹೊಸ್ದಾಗಿ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಮತ್ತು ಏನು ಅನಿಸ್ತಂತನೂ ಕೂಡ ಕಾಮೆಂಟ್ ಮಾಡಿ, ಒಂದು ಚಿಕ್ಕ ಲೈಕ್ ಕೊಡಿ. ನಿಮ್ಮ ಲೈಕ್ ನಮ್ಗೆ ತುಂಬ ಮೋಟಿವೇಶನ್ ಕೊಡುತ್ತೆ. ಇನ್ನೂ ಕೂಡ ವೀಡಿಯೋಸ್ನ ಮಾಡಬೇಕು, ಇನ್ನೂ ಹೊಸ್ದಾಗಿ ಏನಾದರೂ ಒಂದು ತೋರಿಸ್ಬೇಕು ಅನ್ನೋದೊಂದು ನಮ್ಮ ತಲೆಗೂ ಕೂಡ ಬರುತ್ತೆ. ಸೊ ಪ್ಲೀಸ್ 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 ಒಂದು ಲೈಕ್ ಕೊಡಿ ಆಯಿತಾ. ಮತ್ತೆ ನಾಳೆ ಸಿಗೋಣ, ಬಾಯ್.